ನನ್ನ 11 ವರ್ಷದ ಮಗಳು ಒಂದು ಪ್ರಶ್ನೆ ಕೇಳಿದ್ಲು, ಅಪ್ಪ, ನಾನು ದೇವರನ್ನು ನೋಡಿಲ್ಲ, ಪ್ರಾರ್ಥನೆ ಯಾಕೆ ಮಾಡಬೇಕು? ಇವತ್ತಿನ ಮಕ್ಕಳು, ಯುವಕರು ಎಲ್ರಿಗೂ ಲಾಜಿಕಲ್ ಮತ್ತು Science ಬ್ಯಾಕ್ಡ್ ಉತ್ತರ ಬೇಕಾಗಿದೆ. ಪ್ರಾರ್ಥನೆ, ಜ್ಞಾನ ಇವು ಮೂಢನಂಬಿಕೆ ಅಲ್ಲ ಅನ್ನೋದನ್ನ ಹೇಗೆ ತೋರಿಸಬಹುದು? ಅವ್ರಿಗೆ ಹೆಚ್ಚಿಗೆ ಒತ್ತಡ ಇಲ್ಲದೆ ಮಕ್ಕಳ ಧ್ಯಾನ ಮತ್ತು ಪ್ರಾರ್ಥನೆಗೆ ಹೇಗೆ ಇಂಟ್ರೊಡ್ಯೂಸ್ ಮಾಡೋದು? ಈ ಎಲ್ಲ ಬೇಸಿಕ್ ವಿಷಯಗಳಿಗೆ ಡೀಪ್ ಆಗಿ Spirituality ಮತ್ತು Science ಅಲ್ಲಿ ಹಾಗೂ ನಿತ್ಯ ಜೀವನದಲ್ಲಿ ಇಂಪ್ಲಿಮೆಂಟ್ ಆಗುವಂತೆ ವಿವರಿಸಲು ನಮ್ಮ ಜೊತೆಗೆ ಇವತ್ತು Dr. S. Shivanand, Kannada Professor ಆಗಿ ರಿಟೈರ್ ಆಗಿ 100ಕ್ಕೂ ಹೆಚ್ಚು ಲೇಖನಗಳು ಮತ್ತು 20ಕ್ಕೂ ಹೆಚ್ಚು ಪುಸ್ತಕಗಳು, ಜೈನ್ ಪುರಾಣದ ಮೇಲೆ PhD ಮಾಡಿಕೊಂಡಿದ್ದಾರೆ. ಇತ್ತೀಚೆಗೆ ಬಹು ವರ್ಷಗಳ ಚರ್ಚೆ ಮತ್ತು ರಿಸರ್ಚ್ ನಂತರ Spirituality ಮತ್ತು Science ಬಗ್ಗೆ ಡಾ. ಅಜಯ್ ಕುಮಾರ್ ತಾಂದೂರ್ ಇವರು MD, Consultant Psychiatrist ಅವರ ಜೊತೆಗೆ ಸೇರಿ Co-Author ಆಗಿ ಬುಕ್ ಕೂಡ ರಿಲೀಸ್ ಮಾಡಿದ್ದಾರೆ. ಈ ವಿಷಯದ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡುವಾಗ ನಾನು ಬೇರೆ ಝೋನಲ್ಲೇ ಹೋಗಿದ್ದೆ. ಅವರ ಡೆಪ್ತ್ ಮತ್ತು ಡೆಡಿಕೇಶನ್, ಅವರ ಬಾಯಿ ತುದಿ ಮೇಲೇನೆ ಎಷ್ಟೊಂದು ಬಸವಣ್ಣನವರ ವಚನ, ಅವ್ರ, it was very different. ಸ್ವಲ್ಪ ಡಿಸ್ಕಷನ್ ಡೀಪ್ ಆಗಿರುತ್ತೆ, ಆದರೆ ಪೇಷನ್ಸ್ ಇಟ್ಟು ನೋಡಿದರೆ ತುಂಬಾ ಪ್ರಾಕ್ಟಿಕಲ್ ಟೇಕ್ ಅವೇಸ್ ಇದೆ. ಬನ್ನಿ ಶುರು ಮಾಡೋಣ. ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಶೇರ್ ಮಾಡಿ. Thank you.